ಎಲ್ಲರಿಗೂ ನಮಸ್ಕಾರ. Trending today ಚಾನೆಲ್ಗೆ ಸ್ವಾಗತ. ಗಗನಯಾತ್ರಿ sunita williams ಬಾಹ್ಯಾಕಾಶದಲ್ಲಿ ಇದ್ದು ಬಂದ ಮೇಲೆ ಬಹಳಷ್ಟು ಮಂದಿಗೆ ಸ್ಫೂರ್ತಿಯಾಗಿದ್ದಾರೆ. ಎಷ್ಟೋ ಜನ ನಾವು ಸಹ ಗಗನಯಾತ್ರಿಗಳಾಗಬೇಕು ಎಂದು ಅಂದುಕೊಳ್ತಿದ್ದಾರೆ. ಹಾಗಾದರೆ ಗಗನಯಾತ್ರಿಗಳಾಗುವುದು ಹೇಗೆ, ಏನು ಓದಬೇಕು, ಯಾವೆಲ್ಲ ಕೆಲಸ ಮಾಡಬೇಕು ಎಂದು ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಗಗನಯಾತ್ರಿ ಎಂದರೆ ಬಾಹ್ಯಾಕಾಶದಲ್ಲಿ ಪ್ರಯಾಣಿಸಲು ಮತ್ತು ಕೆಲಸ ಮಾಡಲು ತರಬೇತಿ ಪಡೆದ ವ್ಯಕ್ತಿ. ಗಗನಯಾತ್ರಿಗಳು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಕೆಲಸ ಮಾಡುತ್ತಾರೆ ಮತ್ತು ಹೊಸ ಓರಿಯನ್ ಆಳವಾದ ಬಾಹ್ಯಾಕಾಶ ಪರಿಶೋಧನಾ ವಾಹನವನ್ನು ಸಹ ಹಾರಿಸುತ್ತಾರೆ. ಓರಿಯನ್ ಸಿಬ್ಬಂದಿಯನ್ನು ಬಾಹ್ಯಾಕಾಶಕ್ಕೆ ಕೊಂಡೊಯ್ಯುತ್ತದೆ, ತುರ್ತು ಸ್ಥಗಿತಗೊಳಿಸುವ ಸಾಮರ್ಥ್ಯವನ್ನು ಒದಗಿಸುತ್ತದೆ, ಬಾಹ್ಯಾಕಾಶ ಪ್ರಯಾಣದ ಸಮಯದಲ್ಲಿ ಸಿಬ್ಬಂದಿಯನ್ನು ಉಳಿಸಿಕೊಳ್ಳುತ್ತದೆ ಮತ್ತು ಆಳವಾದ ಬಾಹ್ಯಾಕಾಶಕ್ಕೆ ಹಿಂತಿರುಗುವ ವೇಗಗಳಿಂದ ಸುರಕ್ಷಿತ ಮರುಪ್ರವೇಶವನ್ನು ಒದಗಿಸುತ್ತದೆ. ಒಬ್ಬ ಗಗನಯಾತ್ರಿ ಏನು ಮಾಡುತ್ತಾರೆ? ಗಗನಯಾತ್ರಿಗಳು ಪ್ರಸ್ತುತ ಬಾಹ್ಯಾಕಾಶದಲ್ಲಿ ಕೆಲಸ ಮಾಡುವ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವು 356 ಅಡಿ ಅಗಲ ಮತ್ತು 290 ಅಡಿ ಉದ್ದ ಮತ್ತು ಸುಮಾರು 9,40,000 ಪೌಂಡ್ಗಳಷ್ಟು ತೂಕವಾಗಿರುತ್ತದೆ. 6 ಜನರು ISSನಲ್ಲಿ ವಾಸಿಸಬಹುದು. ಗಗನಯಾತ್ರಿಗಳು ಏನು ಕೆಲಸ ಮಾಡ್ತಾರೆ ಹಾಗಾದರೆ? ಬಾಹ್ಯಾಕಾಶ ಪ್ರಯಾಣ ಮತ್ತು ISSನಲ್ಲಿ ಜೀವನಕ್ಕೆ ತಯಾರಿ ನಡೆಸಲು ತರಬೇತಿ, ಸೂಕ್ಷ್ಮ ಗುರುತ್ವಾಕರ್ಷಣೆಯ ಪರಿಸರದಲ್ಲಿ ನಿರ್ವಹಿಸಬೇಕಾದ ವೈಜ್ಞಾನಿಕ ಪ್ರಯೋಗಗಳನ್ನು ಯೋಜಿಸಿ ಮತ್ತು ನಡೆಸುವುದು. ಅವರ ದೇಹವು ದೀರ್ಘಕಾಲದವರೆಗೆ ಸೂಕ್ಷ್ಮ ಗುರುತ್ವಾಕರ್ಷಣೆಯಲ್ಲಿ ವಾಸಿಸಲು ಎಷ್ಟು ಚೆನ್ನಾಗಿ ಹೊಂದಿಕೊಳ್ಳುತ್ತದೆ ಎಂದು ನಿರ್ಧರಿಸಲು ವೈದ್ಯಕೀಯ ಪ್ರಯೋಗಗಳಲ್ಲಿ ಭಾಗವಹಿಸುತ್ತಾರೆ. ಬೆಂಬಲ ವ್ಯವಸ್ಥೆಗಳನ್ನು ಪರಿಶೀಲಿಸುವುದು, ಫಿಲ್ಟರ್ಗಳನ್ನು ಸ್ವಚ್ಛಗೊಳಿಸುವುದು ಮತ್ತು ಕಂಪ್ಯೂಟರ್ ಉಪಕರಣಗಳನ್ನು ನವೀಕರಿಸುವ ಮೂಲಕ ISSನ ನಿರ್ವಹಣೆ ಮತ್ತು ಆರೋಗ್ಯವನ್ನು ಖಚಿತಪಡಿಸಿಕೊಳ್ಳುವುದು. ISS ದುರಸ್ತಿ ಮತ್ತು ನಿರ್ವಹಣೆಗಾಗಿ ಬಾಹ್ಯಾಕಾಶ ನಡಿಗೆ ನಡೆಸುವುದು. ಮೂಳೆ ಮತ್ತು ಸ್ನಾಯುಗಳ ನಷ್ಟವನ್ನು ತಡೆಗಟ್ಟಲು ನಿಲ್ದಾಣದಲ್ಲಿರುವ ಗಗನಯಾತ್ರಿಗಳಿಗೆ ದಿನಕ್ಕೆ ಸರಾಸರಿ 2 ಗಂಟೆಗಳ ಕಾಲ ವ್ಯಾಯಾಮ ಮಾಡುವುದು ದೈನಂದಿನ ದಿನಚರಿಯ ಪ್ರಮುಖ ಭಾಗವಾಗಿದೆ. ಬಾಹ್ಯಾಕಾಶದಲ್ಲಿ ತಮ್ಮ ಅನುಭವದ ಬಗ್ಗೆ ಸಾರ್ವಜನಿಕರೊಂದಿಗೆ ಮಾತನಾಡುವುದು ಮಾಡ್ತಾರೆ. ಗಗನಯಾತ್ರಿಯಾಗಲು ಮತ್ತೆ ಏನು ಓದಬೇಕು? ಗಗನಯಾತ್ರಿಯಾಗಲು ಅರ್ಜಿದಾರರನ್ನು ಮೊದಲು ಗಗನಯಾತ್ರಿ ಅಭ್ಯರ್ಥಿ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡಬೇಕು. ಕಾರ್ಯಕ್ರಮದ ಆಯ್ಕೆಗೆ ಅರ್ಹತಾ ಅವಶ್ಯಕತೆಗಳಲ್ಲಿ US ಪೌರತ್ವ, ಜೈವಿಕ ವಿಜ್ಞಾನ, ಕಂಪ್ಯೂಟರ್ ವಿಜ್ಞಾನ, ಎಂಜಿನಿಯರಿಂಗ್, ಗಣಿತ ಅಥವಾ ಭೌತಿಕ ವಿಜ್ಞಾನದಲ್ಲಿ ಕನಿಷ್ಠ ಪದವಿ ಮತ್ತು ಜೆಟ್ ವಿಮಾನವನ್ನು ಚಲಿಸುವಲ್ಲಿ ಕನಿಷ್ಠ 1000 ಗಂಟೆಗಳು ಅಥವಾ 3 ವರ್ಷಗಳ ಅನುಭವ. ಅರ್ಹ ಅರ್ಜಿದಾರರನ್ನು ಪರೀಕ್ಷಿಸಲಾಗುತ್ತದೆ ಮತ್ತು ಸಂದರ್ಶಿಸಲಾಗುತ್ತದೆ. ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡುವ ಮೊದಲು ಜಾನ್ಸನ್ ಬಾಹ್ಯಾಕಾಶ ಕೇಂದ್ರದಲ್ಲಿ ಹೆಚ್ಚುವರಿ ಸಂದರ್ಶನಗಳು ಮತ್ತು ಚಟುವಟಿಕೆಗಳಿಗೆ ಒಳಗಾಗುವ ಹೆಚ್ಚು ಅರ್ಹ ಅರ್ಜಿದಾರರ ಗುಂಪನ್ನು ಒಳಗೊಂಡಿರುತ್ತದೆ. ಗಗನಯಾತ್ರಿ ಅಭ್ಯರ್ಥಿ ಕಾರ್ಯಕ್ರಮವು ಪೂರ್ಣಗೊಳ್ಳಲು ಸುಮಾರು 2 ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ ಮತ್ತು ಮಿಲಿಟರಿ ನೀರಿನ ಬದುಕುಳಿಯುವಿಕೆ, ರೋಬೋಟಿಕ್ಸ್ ಕೌಶಲ್ಯಗಳು ಮತ್ತು ಬಾಹ್ಯಾಕಾಶ ಶರೀರಶಾಸ್ತ್ರ ಮತ್ತು ಔಷಧದಂತಹ ಕ್ಷೇತ್ರಗಳಲ್ಲಿ ತರಬೇತಿಯನ್ನು ಒಳಗೊಂಡಿರುತ್ತದೆ. ಅಭ್ಯರ್ಥಿಗಳು ಬಾಹ್ಯಾಕಾಶ ಪರಿಸರದಲ್ಲಿ ಹೇಗೆ ಕೆಲಸ ಮಾಡಬೇಕೆಂದು ಕಲಿಯಲು ಸಿಮ್ಯುಲೇಷನ್ ಸೌಲಭ್ಯಗಳನ್ನು ಸಮಯ ಕಳೆಯುತ್ತಾರೆ. ಅವರು ತರಬೇತಿಯ ಕೊನೆಯಲ್ಲಿ ಅವರು ತಮ್ಮ ನಿರ್ದಿಷ್ಟ ಮಿಷನ್ ನಿಯೋಜನೆಗೆ ತಯಾರಿ ನಡೆಸುತ್ತಾರೆ. ನಿಮಗೂ ಗಗನಯಾತ್ರಿಗಳಾಗಲು ಇಷ್ಟ ಇದ್ದರೆ ಇವತ್ತಿನಿಂದ ಪ್ರಯತ್ನ ಮಾಡಿ. Thanks for watching. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ.